ಎಲ್ಲರಿಗೂ ನಮಸ್ಕಾರ. UK HB tractor YouTube channel ಕೂಡ ಸುಸ್ವಾಗತ. ಇವ ನವೀನ್ ನಾಲ್ಕು ಗಾಲಿ ಟೇಲರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟೇಲರ್ ಹೆಸರು ನವೀನ್ ಟೇಲರ್ ಅಂತ ಹೇಳ್ಯಾರ. ಎರಡು ನಾಲ್ಕು ಗಾಲಿ ಟೇಲರ್ ಅಷ್ಟ ಅದಾವ, ಕೊಡೋದವ. ನಿಮ್ಗೆ ಈ ವಿಡಿಯೋದಾಗ ಓನರ್ ಮೊಬೈಲ್ ನಂಬರ, ಅದ್ರ ರೇಟ, ಮಾಡಲ, ಪೇಪರ್ಸ್ ಅದಾವಿಲ್ಲ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ನಮ್ಮ ವಿಡಿಯೋ ಯಾರು ಹೊಸಬ್ರು ನೋಡ್ತಾ ಇದ್ರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನ್ಯಾಗ ಕಮೆಂಟ್ ಮಾಡಿರಿ ಮತ್ತು ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಸೆಕೆಂಡ್ ಹ್ಯಾಂಡ್ ಎರಡು ನಾಲ್ಕು ಟೇಲರ್ ಅಷ್ಟು ಮಾರಾಟಕ್ಕಿವೆ. ಮಾಡಲ್ 2013 ಅದಾವ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಎಂಟು ಟಯರ 60-70% ಟೈರ್ ಅದಾವ. ಪಾಟ ಬಿ ಚಲೋ ಅದಾವ. ಡಬ್ಬಿ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ. ಬೇಕಾದಂಗೆ ನೀವು ಕಬ್ಬು ಹೇರ್ಬೋದು, ಹೇರಿ ನೋಡಿ ಒಯ್ಬೋದು ಅಂತ ಹೇಳ್ಯಾರ. ಗೆಳೆಯರು, ನೀವು ಟೇಲರ್ ಯಾರು ತೊಗೊಳ್ದ್ರ ಲೊಕೇಶನ್ಗೆ ಹೋಗಿ ಟೇಲರ್ ಫಸ್ಟ್ ನೋಡಿರಿ, ಅದ್ರ ಪೇಪರ್ಸ್ ನೋಡಿರಿ, ಕ್ಲಿಯರ್ ಅದಾವ ಇಲ್ಲೋ. ಆಮೇಲೆ ನಿಮ್ಗೆ ಇಷ್ಟ ಅದು ಅಂದ್ರೆ ಮಾಲಕ್ರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೊಬೇಡ್ರಿ. ನೀವು ಯಾರೇ ತೊಗೋದಿಲ್ಲ ಅಂದ್ರೆ ನಿಮ್ಮ ಗೆಳೆಯರು ಯಾರೇ ತೊಗೊಳೋರಿದ್ರೆ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ. ಅವ್ರಿಗೆ ಅದರ ಯೂಸ್ ಆಗಲಿ, ಹೆಲ್ಪ್ ಆಗಲಿ ಅಂತ ಹೇಳೋದ. ಅದೇ ರೀತಿ ನಿಮಗೆ ಭೀ ಇಂಥವು ಸೆಕೆಂಡ್ ಹ್ಯಾಂಡ್ ನಾಲ್ಕು ಗಾಲಿ ಟೇಲರ್ ಆಯ್ತು, ಎರಡು ಗಾಲಿ ಟೇಲರ್ ಆಯ್ತು, ಜಾಳ್ಗಿ ಟೇಲರ್ ಆಯ್ತು, tractor, JCB, bike second hand ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಖುದ್ದಾಗಿ ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ ಗೆಳೆಯರೇ. ಯಾರಿಗೆ ಏಜೆಂಟ್ರಿಗೆ ಕಳಿಸ್ಬೇಡ್ರಿ. ಏಜೆಂಟ್ರ ಹತ್ರ ಭಾಳಷ್ಟು ಮೋಸ ಆಗತೈತಿ. ಡೈರೆಕ್ಟ್ ಯೂಟ್ಯೂಬ್ದವ್ರಿಗೆ ನಿಮ್ಗೆ ಕೊಡೋಂಥ ವಾಹನಗಳ ಮಾಹಿತಿ, ಫೋಟೋ, ಅವ್ರ ನಂಬರ್ ಇಸ್ಕೊಂಡು ಅವ್ರ ನಂಬರ್ಗೆ ಸೆಂಡ್ ಮಾಡಿರಿ ವಾಟ್ಸಪ್ಗೆ. ಅವ್ರ ಫ್ರೀದಾಗ ವಿಡಿಯೋ ಯೂಟ್ಯೂಬ್ನ್ಯಾಗ ಅಪ್ಲೋಡ್ ಮಾಡ್ತಾರೆ. ತಗೋಂಥವ್ರ ನಿಮ್ಮ ಹತ್ರ ಬಂದು ನಿಮ್ಮ ವಾಹನಗಳನ್ನು ಪರಿಶೀಲನೆ ಮಾಡಿ, ನಿಮ್ಮ ವಾಹನಗಳನ್ನು ನೋಡಿ, ಪೇಪರ್ಸ ಮತ್ತು ಚಲೋದಾವಲ್ಲ ನೋಡಿ, ನಿಮ್ಗೆ ಹೆಚ್ಚು ಕಡಿಮೆ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ಡೈರೆಕ್ಟ್ ಖರೀದಿ ಮಾಡ್ಕೋತಾರೆ. ಇವು ಟೇಲರ್ದು ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ 2013 ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಮಸ್ತ್ ಟೇಲರ. 5,30,000 ರೂಪಾಯಿ ಹೇಳ್ಯಾರ ರೇಟ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡ್ಕೋಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಟೇಲರ್ ತೊಗೊಳ್ರಿ ಗೆಳೆಯರೇ.